Hello all, good morning. ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇಲ್ಲಿ ಲಂಚ್ ಪ್ರಿಪೇರ್ ಮಾಡ್ತಾ ಇರೋದು. ಇದು ತುಂಬ ಹಳೆಯ ವಿಡಿಯೋ ಕ್ಲಿಪ್ಪಿಂಗ್ಸು. ಹಸಿಮೆಣಸಿನ್ಕಾಯಿನ ಎಣ್ಣೆಯಲ್ಲಿ ಹುರಿದ್ಬಿಟ್ಟು ಸಾಲ್ಟ್ ಹಾಕ್ತಾಯಿದ್ದೀನಿ. ಹಾಗೇ ಇಲ್ಲಿ ಚೌಳಿಕಾಯಿ ಪಲ್ಯನೂ ಮಾಡ್ತಾಯಿದ್ದೀನಿ. ನೀವೇನು ಹೇಳ್ತಿದ್ದೀರಾ ಅದೇ ಗೋರಿಕಾಯಿ ಪಲ್ಯ ಅಂತ ಹೇಳಿ ಅದನ್ನು ಕೂಡ ರೆಡಿ ಮಾಡಿದ್ದೀನಿ ಇವಾಗ. ಮತ್ತು ರೊಟ್ಟಿ ಜೊತೆ ತಿನ್ನೋಕ್ಕೆ ಈರುಳ್ಳಿ ಮತ್ತು ಸೌತೆಕಾಯಿನೂ ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಶ್ರೇಯಾಂಕ್ದು ಅಸೈನ್ಮೆಂಟ್ ಕೊಟ್ಟಿದ್ದರು, ಇವನ್ನ ಕರ್ಕೊಂಡು ಅಸೈನ್ಮೆಂಟ್ ಬರಿತಾ ಇದ್ದೀವಿ.
ಬುರಾ ಮತ್ತು ಸುನೋ.
ನೋಡ್ಬೋದು ಇಲ್ಲಿ ನಮ್ಮ ಅವಸ್ಥೆನ. ಪೂರಾ ಮತ್ತು ಸುನೋನಾ? ಹ್ಞೂ.
ಬುರಾಣ ಸುನೋ ಅಂದ್ರೆ ಒಂದು ಬುರಾಣ ಸುನೋ. ಐತಲ್ಲ ಐತಲ್ಲ. ಹ್ಞೂ. ಮತ್ತು ಬುರಾಣ ಬೋಲೋ.
ನೆಕ್ಸ್ಟ್ ತೋರಿಸಿಲ್ಲ.
ಕರೆಕ್ಟ್ ಸ್ಪೆಲ್ಲಿಂಗ್ ಅಲ್ಲ?
ಹ್ಞೂ, ಇದೊಂದು ಬರಿ.
ಹಾಂ, ಬರೀತು ಬುರಾ ಮತ್ತು ಬೋಲೋ. ಪುರಾಣ ಬೋಲೋ. ಮುಗೀತು.
ಹ್ಞೂ, ಆಯಿತಾ? ಕುಡಿಲ್ಲ ನೋಡೋಣ. ಬಿಡಪ್ಪು ಬಿಡು, ಏನು ಮಾಡ್ತಿ ಮಾಡಾತಿ? ಕಿತ್ತು ಬಿಡ ಎಲ್ಲ, ಕುಡಿಲ್ಲ. ಆಯ್ತಾ? ಕರೆಕ್ಟಾಗಿ ಬರ್ದಾ ಎಲ್ಲ?
ಎಲ್ಲ ಎಲ್ಲ ಕಿತ್ತಾಡುವ ನೋಡಿ.
ಹ್ಞೂ, ಇರ್ಲಿ. ಬಿಡು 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 ಬಿಡು. ಇದಕ್ಕೆ ಇದು ಮಾಡ್ತೇನೆ ತಡಿ. ಇದು ಒಂದು ಆಯ್ತಾ ಸಬ್ಜೆಕ್ಟು? ಇದೆಲ್ಲ ಎತ್ತಿಟ್ಬಿಡಪ್ಪು. ಸ್ಕೆ ಸ್ಕೆಚ್ ಪೆನ್ನು ಎಲ್ಲ. ಏನು ಬೇಕಪ್ಪು? ಏನು ಬೇಕು? ಇಟ್ಕೋಬೇಕಾ? ಬಾ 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 Appu. Good morning. Say good morning. Good morning. ಬಿಡಪ್ಪು, ಬಾಯ್ಲಪ್ಪು.
ಬಾ ಬಾ. ಯಾಕಮ್ಮ ಯಾಕೆ ಅಳತಿ? ಎತ್ಕೊಳ್ಳಿ, ಹಾಂ ಎತ್ಕೊಳ್ಳಿ ಬಾ. ಹ್ಞೂ ಶಯಂಕ ಹೊಂಟಿ, ಇನ್ನೂ ಟೈಮ್ ಐತ್ಲಾ, ವೇಟ್ ಮಾಡ. ಆ ಬ್ಯಾಗ್ ಅದು ತಗೊಂಡಿ? ಸರಿ ಹೋಗ್ ಬಾ. ತಡಿ ಬಂದೆ. ಕಮ್. ಹ್ಞೂ
ಬಾಯ್ ಅದ್ವಿ.
ಬಾಯ್ ಮಾಡ,
ಬಾಯ್
ಬಾಯ್ ಮಾಡ ಅಣ್ಣ, ಅಣ್ಣ ಬಾಯ್ ಮಾಡ. ಸಿ ಬಾಯ್
ಬಾಯ್ ಅದ್ವಿ ಬಾಯ್.
ಬಾಯ್ ಮಾಡ. ಟಾಟಾ ಮಾಡ, ಟಾಟಾ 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 ಮಾಡ, ಟಾಟಾ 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 ಮಾಡ.
ಮಮ್ಮಿ ಮಮ್ಮಿ ಹೋಗಿ ಬರ್ತಾನ. ಬಾಯ್. ಕೀ
ಮಾಡಮ್ಮು, ಹಿಂಗೆ ಹಿಂಗೆ ಮಾಡು ಮಾಡು, ಬಾಯ್ ಮಾಡು. ಮಾಡಲ್ಲ, ಮಾಡಪ್ಪ ಕಂಡ.
ನಾಲ್ಕು ಗಂಟೆ
ಹಿಂಗೆ ಮಾಡಿ, ಹಿಂಗೆ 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 ಬಾಯ್ ಬಾಯ್ ಮಾಡು. ಅಣ್ಣ ಸ್ಕೂಲಿಗೆ ಹೊಂಟಾನ ನೋಡು.
ನೋಡಿ.
ಹ್ಞೂ ಮಾಡ. ನೀವು ಹೋಗಿ ನಾ ಮಾಡ್ತಾನೆ ನೋಡ. ಮೊನ್ನೆನೂ ಹಂಗ ಮಾಡಿದ್ದ ನೋಡ್ರ. ಬಾಯ್ ಮಾಡು, ಬಾಯ್ ಮಾಡು. ಟಾಟಾ.
ಬಾಯ್ ಹೋಗಿ ಬರ್ತೇನೆ ಮಮ್ಮಿ.
ಹ್ಞೂ ಗುಬ್ಬ್ಯ ಅಣ್ಣ ಹೋದ, ಅಣ್ಣ ಅಣ್ಣ ಹೋದ. ಹ್ಞೂ ಏ ಹಾಂ ತಡಿ. ಹ್ಞೂ ಆ ಆ ಆ ಆ. ಹ್ಞೂ ಬಾ ಹೋಗೋಣ. ಹ್ಞೂ ಹ್ಞೂ ಹಾಂ ಕೈ ತೆಗಿ, ಕೈ ತೆಗಿ. ಕೈಯೆಲ್ಲ ನೋಡಿಲ್ಲ, ಕೈ ಬಿಡು. ಆ ಮಾಡು, ಆ ಮಾಡು, ಆ ಮಾಡು, ಆ ಮಾಡು. ಆ ಆ, ಆ, ಏ ಬಿತ್ತು ಬಿತ್ತು ಬಿತ್ತು. ಬಾ ಅಲ್ಲಿ ಹೊರಗಡೆ ಹೋಗೋಣ ಬಾ. ಅಯ್ಯೋ ಬೀಳ್ತಿ ಮಗನೇ, ನೋಡಿಲ್ಲಿ.
ಬ್ರೇಕ್ಫಾಸ್ಟ್ ಸ್ವಲ್ಪ ಏನಾದರೂ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ದೋಸೆ ಮಾಡಿದ್ವಿ, ದೋಸೆ ಮಾಡ್ಕೊಳ್ಳೋಣ ಅಂತ. ಬೆಳಗ್ಗೆ ಎದ್ದು ಇವನು ಅಂತ ಅಂದರೆ ಫುಲ್ಲು ಏನು ಕೆಲಸ ಮಾಡ್ಕೊಳ್ಳೋಕ್ಕಂತಂದರೆ ಕಿಚನ್ನಲ್ಲಿ ನಾನು ಅಡುಗೆ ಮಾಡ್ತಾ ಇರುವಾಗ ಇವನು ಆಟ ಆಡ್ಕೊತಾ ಇರ್ತಾನೆ. ಅದಕ್ಕೆ ಪಾತ್ರೆಯಲ್ಲಿರೋ ಪಾತ್ರೆಗಳನ್ನೆಲ್ಲನೂ ಹಾಗೆ ಇಟ್ಟಿರ್ತೀನಿ, ಅದೆಲ್ಲ ಜೋಡಿಸ್ಕೊಂಡಿರಂಗಿಲ್ಲ. ಯಾಕಂದರೆ ಅದ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾನಲ್ವ ಅವನು, ನನ್ಗೆ ಅಡುಗೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಜೋಡಿಸ್ಕೊಂಡಿರಲ್ಲ, ಹಾಗೆ ಇಟ್ಟಿರ್ತೀನಿ ಅದನ್ನು. ಅದ್ರ ಜೊತೆ ಒಂದೊಂದೇ ತೆಗೆದು ಆಟ ಆಡ್ತಾ ಇರ್ತಾನೆ. ಶ್ರೇಯಾಂಕ್ ಇನ್ನೇನು ಸ್ಕೂಲಿಗೆ ಹೋಗೋ ಟೈಮ್ ಆಗುತ್ತಲ್ವ, ಅದಕ್ಕೆ ದೋಸೆ ಮಾಡೋಣ ಅಂತ ದೋಸೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಪಲ್ಯ, ಆಲೂಗಡ್ಡೆ ಪಲ್ಯ ಮಾಡೋಣ ಮತ್ತು ದೋಸೆ ಮಾಡೋಣ ಅಂತ ಹೇಳಿ. ತಿಂತಿ ಆ ಹೌದು, ಟಾಪಿಕ್ಕಿಗೆ ಬರೋಣ. ತಮ್ಮನೇಲಿ ಹೇಳ್ದಂಗೆ ಯಾಕೆ ನಾನು ಕೆಲಸ ಬಿಟ್ಟೆ, ಮೊದಲು ನಾನೇನು ಕೆಲಸ ಮಾಡ್ತಾಯಿದ್ದೆ, ಮೊದಲಿಂದ ನನ್ನ ವ್ಲಾಗ್ಸ್ ಎಲ್ಲ ನೋಡಿದವ್ರಿಗೆ ಗೊತ್ತಿರುತ್ತೆ ನಾನು ಏನು ಕೆಲಸ ಮಾಡ್ತಾಯಿದ್ದೆ ಅಂತ ಹೇಳಿ. ನಾನು ಟೀಚರಾಗಿ ಕೆಲಸ ಮಾಡ್ತಾಯಿದ್ದೆ. ನನಗೂ ಇಷ್ಟು ಅಂತ ಸಂಬಳ ಬರ್ತಾಯಿತ್ತು. ಅದರಲ್ಲಿ ನಾನು ತುಂಬ ಒಂಥರ ಆರಾಮಾಗಿದ್ದೆ. ಟೆನ್ಷನ್ ಇತ್ತು, ಇರಲಿಲ್ಲ ಅಂತ ಹೇಳಲ್ಲ. ನಮಗೇನಾದರೂ ಒಂದು ಬೇಕು ಅಂತ ಅಂದಾಗ ಅದಕ್ಕೆ ಬೇಕಾದಂಥ ಎಫರ್ಟ್ ನಾವು ಹಾಕಲೇಬೇಕಾಗತ್ತೆ. ಹಾಕಿದಾಗ ಮಾತ್ರ ನಾವು ನಮಗೆ ಬೇಕಾದಂಗೆ ನಮ್ಮ ಜೀವನ ನಾವು ನಡೆಸ್ಕೋಬೋದು ಅಂತ ನನ್ನ ಪರ್ಸ್ನಲ್ ಅನಿಸಿಕೆ. ಯಾಕಂದರೆ ನಾವು ಕೆಲಸ ಮಾಡುವಾಗ ಎಲ್ಲ ಡಿಸಿಷನ್ನು ಎಲ್ಲ ನಮ್ಮದೇ ಆಗಿರುತ್ತೆ. ಯಾಕಂದರೆ ನಮಗೊಂದು ಅರ್ನಿಂಗ್ಸ್ ಅಂತ ಬರ್ತಾ ಇರುತ್ತೆ. ನಮ್ಮ ಚಾಯ್ಸ್ಗೆ ನಾವು ತುಂಬ ಪ್ರಾಮುಖ್ಯತೆ ಕೊಡ್ತಾ ಇರ್ತೀವಿ. ಅದು ಯಾರದೇ ಬೇರೆಯವ್ರ ದುಡ್ಡಾಗಿರಲಿ, ಆ ದುಡ್ಡಲ್ಲಿ ನಾವೊಂದು ಏನಾದರೂ ತೊಗೋಬೇಕು, ಏನಾದರೂ ಮಾಡಬೇಕು ಅಂತ ಅಂದಾಗ ನಮ್ಮ ಇಷ್ಟದ ಪ್ರಕಾರ ಆಗೋದು ತುಂಬ ಕಡಿಮೆ ಅಂತ ಹೇಳ್ತೀನಿ. ತುಂಬ ಅಡ್ಜಸ್ಟ್ ಮಾಡಬೇಕಾಗತ್ತೆ, because ನಾವು ಮತ್ತೊಬ್ಬರ ಮೇಲೆ ಡಿಪೆಂಡ್ ಆಗಬೇಕಲ್ವ. ಅದಕ್ಕೋಸ್ಕರ ಬಾಕ್ಸು ಇಲ್ಲಿ ಹಾಕ್ತಾಯಿದ್ದೀನಿ ಅವನಿಗೆ ಸ್ಕೂಲಿಗೆ ಹೋಗೋಕ್ಕಂತ, ಹಾಗೆ ತಿನ್ನೋಕ್ಕೂ ಮಾಡ್ತಾಯಿದ್ದೀನಿ ದೋಸೆನ, ನೋಡ್ಬೋದು. ಅದಕ್ಕೋಸ್ಕರ ಏನಾಗ್ಬಿಡತ್ತೆ, ಇವಾಗ ನಾವು ಬೇರೆಯವ್ರ ಹತ್ರ ದುಡ್ಡು ಇಸ್ಕೋಬೇಕು ಅಂತ ಅಂದಾಗ ನಮ್ಮ ಚಾಯ್ಸ್ಗೆ ಅಷ್ಟೊಂದು ನಾವು ಇಂಪಾರ್ಟೆನ್ಸ್ ಕೊಡೋಕ್ಕಾಗಲ್ಲ. ಆ ಒಂದು ಬಜೆಟಲ್ಲಿ ನಾವು ಯಾವಾಗ್ಲೂ ಕಾಂಪ್ರಮೈಸ್ ಆಗೋದೇ ನೋಡ್ತಾ ಇರ್ತೀವಿ. ಏನೋ ಒಂದು ತೊಗೋಬೇಕು ಮಾಡಬೇಕು ಅಂತ ಅಂದಾಗ ಇದು ಎಷ್ಟು ಜನಕ್ಕಾಗಿದೆ ಕಮೆಂಟ್ ಮಾಡಿ ಈ ಥರ. ಮತ್ತು ನನಗೆ ಒಂದು ಒನ್ ಇಯರ್ಗೆ ಏನಿಲ್ಲ ಅಂದ್ರೂ ಒಂದು ಟ್ಯೂಷನ್ ಮಾಡಿ ಮತ್ತು ಸ್ಕೂಲ್ಗೆ ಹೋಗಿ ಬರ್ತಾಯಿತ್ತು, ಒಂದು ಲ್ಯಾಕ್ ಮೇಲೇ ಬರ್ತಾಯಿತ್ತು ನನಗೆ. ನಾನು ತುಂಬ ಕಡಿಮೆ, ಬಟ್ ನಾನು ಫ್ಯಾಮ್ಲಿಗೆಲ್ಲ ಸಪೋರ್ಟ್ ಮಾಡಿ, ಫ್ಯಾಮ್ಲಿ ನೋಡಿಕೊಂಡು, ನನ್ನ ಶ್ಯಾಂಕನ್ನು ನೋಡಿಕೊಂಡು, ಮನೆ ನೋಡಿಕೊಂಡು, ಪೂಜೆ ಅದು ಇದು ಅಂತ ಎಲ್ಲ ನೋಡಿಕೊಂಡು ನಾನು ಎಫರ್ಟ್ ಹಾಕಿ ಮಾಡಿದಾಗ ನನಗೊಂದಿಷ್ಟು ಅಂತ ಅಮೌಂಟು ನಾನು ಬರ್ತಾಯಿತ್ತು. ಇವಾಗ ಏನಾಯಿತು ಅಂತಂದರೆ, ಯದು ಹುಟ್ಟಿದ ಮೇಲೆ ನಾನು ಕೆಲಸ ಬಿಡಬೇಕಾಯಿತು. ಕೆಲಸ ಬಿಟ್ಟಾಗ ಟೋಟಲಿ ಕಂಪ್ಲೀಟ್ಲಿ ನನಗೆ ಇನ್ಕಮ್ ಅನ್ನೋದು ಸ್ಟಾಪ್ ಆಗೋಗ್ಬಿಡ್ತು. ಯಾಕೆ ಅಂತ ಅಂದರೆ, ನಾವು ಫ್ಯಾಮ್ಲಿಗೋಸ್ಕರ ನಾವು ಒಂದೊಂದು ಟೈಮು ಎಲ್ಲನೂ ನಾವು ಬಿಡಬೇಕಾಗತ್ತೆ. ಎಲ್ಲನೂ ಮೀನ್ಸ್ ಕೆಲ್ಸಕ್ಕೆ ಹೋಗೋದು ಬಿಡಬೇಕಾಗತ್ತೆ. ಮತ್ತು ನಮಗೆ ಸಪೋರ್ಟಿವಾಗಿ ಯಾರೂ ಇಲ್ಲ ಅಂತ ಅಂದರೆ ನಾವೇ ನೋಡ್ಕೋಬೇಕಾದ ಒಂದು ಟೈಮು ಬಂದಾಗ ಕೆಲಸ ಬಿಟ್ಟು ನಾನು ಫ್ಯಾಮ್ಲಿ ನೋಡ್ಕೊಳ್ಳೋವಂಥ ಟೈಮ್ ಇದ್ದಾಗ ಆಬ್ವಿಯಸ್ಲಿ ನಾವು ಚೂಸ್ ಮಾಡ್ಕೊಳ್ಳೋದು ಫ್ಯಾಮ್ಲಿನ ಚೂಸ್ ಮಾಡ್ಕೊಳ್ಳೋದು. ಇವನು ನೋಡ್ಕೋಬೇಕಲ್ವ, ಅದಕ್ಕೋಸ್ಕರ ನಾನು ಒಂದು ನನ್ನ ಕೆಲಸ ಬಿಟ್ಬಿಟ್ಟು ಇವಾಗ ಫ್ಯಾಮ್ಲಿನೇ ನೋಡ್ಕೊತಾ ಇದ್ದೀನಿ. ಸುಮ್ಮನೆ ಮನೇಲಿ ಅಡುಗೆ ಮಾಡೋದು, ಮಕ್ಕಳನ್ನ ನೋಡ್ಕೊಳ್ಳೋದು, ಅವ್ನಿಗೆ ಓದಿಸೋದು, ಇದೇ ಆಗಿದೆ ಕೆಲಸ. ಇದನ್ನೇ ಮಾಡ್ಕೊತಾ ಇದ್ದೀನಿ. ಕೆಲಸ ಮಾಡುವಾಗ ಅದೊಂಥರ ಚೆನ್ನಾಗಿತ್ತು. ಬಟ್ ಇದು ಫುಲ್ ಬ್ಯುಸಿಯಾಗಿದ್ದೀನಿ. ಬ್ಯುಸಿಯಾಗಿ ಅಂತಂದರೆ ಫುಲ್ ಇವಂದೇ ತಿನ್ನಿಸೋದು, ಇವ್ನ ನೋಡ್ಕೊಳ್ಳೋದು, ಅಡುಗೆ ಮಾಡೋದು ಇದೇ ಆಗಿದೆ. ನನಗೆ ಒಂಥರ ಬೇಜಾರಾಗುತ್ತೆ, ಏನು ನಾವು ಎಷ್ಟು ಫ್ಯಾಮ್ಲಿಗೆ ಸಪೋರ್ಟ್ ಮಾಡಬೇಕು, ಎಷ್ಟು ಸ್ಯಾಕ್ರಿಫೈಸ್ ಆಗಬೇಕು, ಕೆಲಸನೇ ಬಿಡಬೇಕಲ್ಲ ಅಂತ. ಬಟ್ ನೋ ಆಪ್ಷನ್, ಕೆಲಸ, ಫ್ಯಾಮ್ಲಿ, ಮಕ್ಕಳು ಅಂತ ಬಂದಾಗ ಫಸ್ಟ್ ಚಾಯ್ಸು ನಮಗೆ ಫ್ಯಾಮ್ಲಿ ಮಕ್ಕಳನ್ನೇ ಆಗಿರುತ್ತೆ, ಕೆಲಸ ಸೆಕೆಂಡ್ ಆಗಿರುತ್ತೆ. ಸೊ ಒಂದು ಬೇಕಂದರೆ ಇನ್ನೊಂದನ್ನು ಬಿಡಲೇಬೇಕಾಗತ್ತೆ ನಾವು. ಅದಕ್ಕೋಸ್ಕರ ನಾ ಕೆಲಸನೇ ಬಿಟ್ಕೊಟ್ಟೆ. ಇವಾಗ ಇವು ಇವನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ. ನೋಡೋಣ, ನೆಕ್ಸ್ಟು ನನಗೆ ಅಪಾರ್ಚುನಿಟಿ ಸಿಕ್ಕರೆ ಮನೇನೂ ನೋಡಿಕೊಂಡು ಇವ್ರನ್ನೂ ನೋಡಿಕೊಂಡು ಕೆಲ್ಸಕ್ಕೆ ಹೋಗೋದಾದರೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿಕೊಂಡು ಹೋಗೋಣ ಅಂತ. ಬಟ್ ಫ್ಯಾಮ್ಲಿಗೋಸ್ಕರ ನಾನು ಇಷ್ಟು ನನಗೆ ಬರುವಂಥ ಸ್ಯಾಲರಿನ ಬಿಟ್ಟು ನೋಡ್ಕೋತಾ ಇದ್ದೀನಿ ಅಂತ ಹೇಳ್ಬೋದು. ತುಂಬ ಜನ ಹೆಣ್ಮಕ್ಳು ಹೀಗೇನೆ ಅವರು ಕೆಲಸ ಬಿಟ್ಬಿಟ್ಟು ಮಕ್ಳಿಗೋಸ್ಕರ, ಫ್ಯಾಮ್ಲಿಗೋಸ್ಕರ ಅವರು ಇದು ಮಾಡಿರ್ತಾರೆ ಅಂತ ಹೇಳ್ಬೋದು. ಅವ್ರಿಗೆ ಬರೋ ಒಂದು ಇನ್ಕಮಿನ ಒಂದು ಕೆಲಸ ಬಿಟ್ಟು ಇವರಿಗೋಸ್ಕರನೇ ತುಂಬ ಸ್ಯಾಕ್ರಿಫೈಸ್ ಮಾಡಿ ಮನೇಲಿರ್ತಾರೆ ಅಂತ ಹೇಳ್ಬೋದು. ಯಾರೆಲ್ಲ ನೀವು ಕೂಡ ಮಗು ಆದಮೇಲೆ ಕೆಲಸ ಬಿಟ್ಟಿದ್ದೀರಾ ಅಂತ ಕಮೆಂಟ್ ಮಾಡಿ.
ಇದನ್ನು ಮನೇಲಿರೋ ಮಕ್ಕಳು ಅರ್ಥ ಮಾಡ್ಕೋಬೇಕು. ಯಾ ಎಷ್ಟು ಒಬ್ಬ ವೈಫ್ ಆದವಳು ನಮಗೋಸ್ಕರ ಎಲ್ಲ ಅವರು ಮಾಡುವಂಥ ಕೆಲಸ ಬಿಟ್ಬಿಟ್ಟು ನಮಗೋಸ್ಕರ ಎಷ್ಟು ಒಂದು ಸಪೋರ್ಟಿವ್ ಆಗಿರ್ತಾರೆ ಅಂತ ಹೇಳಿ ಏನೇನೋ ಅಂದು ಅವ್ರ ಮನ್ಸು ನೋಯಿಸೋದಾಗಿರಲಿ, ಏನೇನೋ ಆದರೂ ಮಾತಾಡೋದಾಗಿರಲಿ, ನನ್ನ ಮೇಲೆ ಡಿಪೆಂಡೆಂಟ್ ಆಗಿದ್ದಾಳೆ ಅಂತ ಬಾಯಿಗೆ ಸಿಕ್ಕಂಗೆ ಮಾತಾಡೋದು ಅದೆಲ್ಲ ಚೆನ್ನಾಗಿರಲ್ಲ. ತುಂಬ ಜನ ಅನುಭವಿಸಿರ್ತಾರೆ ಈ ಥರ ಅನ್ನಿಸ್ಕೊಳ್ಳೋದು ಮಾಡೋದು. ದಯವಿಟ್ಟು ಯಾರಾದರೂ ಗಂಡಸ್ರು ಈ ವಿಡಿಯೋ ನೋಡ್ತಾ ಇದ್ದರೆ ಆ ಥರ ಅನ್ನೋಕ್ಕೆ ಹೋಗಬೇಡಿ. ಯಾಕಂದರೆ ಅವ್ರಿಗೆ ತುಂಬ ಅಪಾರ್ಚುನಿಟಿ ಇರುತ್ತೆ, ಅದನ್ನೆಲ್ಲ ಬಿಟ್ಬಿಟ್ಟು ಮದುವೆ ಮಾಡ್ಕೊಂಡು ಬಂದಮೇಲೆ ನಿಮಗೋಸ್ಕರ ಮಕ್ಕಳಿಗೋಸ್ಕರ ತುಂಬ ಸಪೋರ್ಟಿವ್ ಆಗಿರ್ತಾರೆ. ಇಲ್ಲ ಅಂತ ಅಂದರೆ ಅವ್ರಿಗೂ ಒಂದು ಲೈಫ್ ಇರುತ್ತೆ. ಸ್ವಲ್ಪ ರೆಸ್ಪೆಕ್ಟ್ ಮಾಡಿ ಮಾತಾಡಿ, ರೆಸ್ಪೆಕ್ಟ್ ಕೊಡೋದನ್ನು ಕಲೀರಿ ಅಂತ ಹೇಳ್ತೀನಿ. ಯಾರಾದರೂ ಈ ಥರ ಇದು ಮಾಡಿದರೆ ಕಮೆಂಟ್ ಮಾಡಿ ನೋಡೋಣ ಅಂತ. ಇಲ್ಲಿ ಪಾಲಕ್ ಸೊಪ್ಪಿದೆ, ಇದನ್ನು ಪಾಲಕ್ ಸೊಪ್ಪು ಹಾಕಿ ಸ್ವಲ್ಪ ಚಪಾತಿ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಪಾಲಕ್ನ ಬೇಯಿಸೋಕ್ಕಿಡ್ತಾ ಇದ್ದೀನಿ ನೀರಲ್ಲಿ. ಇದು ಬೇಯ್ದು ತಣ್ಣಗಾದ ಮೇಲೆ ಆಚೆ ಕಡೆ ತೆಗೆದು ಇದನ್ನು ಕೂಡ ರುಬ್ಕೋಬೇಕು. ಅಷ್ಟರಲ್ಲಿ ಒಂದು ಜಾರ್ಗೆ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಬೇಯಿಸಿ ಎತ್ತಿಟ್ಕೊಂಡಿರುವಂಥ ಪಾಲಕ್ ಸೊಪ್ಪು ಮತ್ತು ಕೊತ್ತಂಬರಿ, ಸ್ವಲ್ಪ ಉಪ್ಪು, ಸ್ವಲ್ಪ ಧನಿಯಾ ಪೌಡ್ರನ್ನು ಹಾಕಿಬಿಟ್ಟು ರುಬ್ಕೋಬೇಕು ಇದನ್ನು. ನೋಡಿ, ರುಬ್ಕೊಂಡ್ಮೇಲೆ ಗ್ರೀನಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಇವಾಗ ಗೋಧಿ ಹಿಟ್ಟಿಗೆ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾವಾಗ್ಲೂ ಬೇಳೆ ಪಾಲಕ್ ಹಾಕಿ ಸ್ವಲ್ಪ ಗ್ರೇವಿ ಥರ ಮಾಡಿ ಚಪಾತಿ ಮಾಡ್ತಾಯಿದ್ದೆ. ಇವನು ಡಿಫ್ರೆಂಟಾಗಿ ಏನಾದರೂ ಮಾಡಮ್ಮ ಅಂತ ಅಂದಾಗ ಈ ಥರ ಪಾಲಕ್ ಸೊಪ್ಪನ್ನ ನೀರಲ್ಲಿ ಬೇಯಿಸ್ಕೊಂಡು ಇದಕ್ಕೇ ಸ್ವಲ್ಪ ಮಸಾಲೆ ಹಾಕಿ ಪೇಸ್ಟ್ ಮಾಡಿಕೊಂಡು ಈ ಥರ ಗೋಧಿ ಹಿಟ್ಟಲ್ಲಿ ಕಲಸಿ ಇವನಿಗೆ ಒಂಥರ ಗ್ರೀನ್ ಚಪಾತಿ ಅಂತ ಏನೋ ಒಂಥರ ತಿನ್ನಬೇಕಲ್ಲ ಮಕ್ಕಳು ಅಂತ ಹೇಳಿ ಈ ಥರ ಮಾಡಿಕೊಟ್ಟಿರ್ತೀನಿ. ಅವನಿಗೂ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಈ ಮಕ್ಕಳು ಇದ್ದರೆ ಅದು ಇದು ಅಂತ ಮಾಡಿಕೊಡಿ ಅಂತ ಕೇಳ್ತಾ ಇರ್ತಾರೆ. ಅವನಿಗೋಸ್ಕರನೇ ಇಷ್ಟೆಲ್ಲ ಸರ್ಕಸ್ ಮಾಡಿ ಮಾಡಬೇಕು.
ಇಷ್ಟ ಇಟ್ಕೊ, ಕಾಣಿಸತೈತಿ. ಹ್ಞೂ.
ಬೇಗ ಆಗೋಗ್ಬಿಡತ್ತೆ. ಈ ಥರ ಮಾಡಿಕೊಂಡು ಹಿಟ್ಟು ಕಲಸಿದ್ದೀನಿ, ನೋಡ್ಬೋದು ಗ್ರೀನಾಗಿ ಕಾಣಿಸ್ತಾ ಇದೆ. ಪಾಲಕ್ ಚಪಾತಿ, ಪಾಲಕ್ ರೋಟಿ, ಪಾಲಕ್ ಪರೋಟ ಏನಾದರೂ ಹೇಳ್ಕೊಬೋದು. ಇದನ್ನು ತುಪ್ಪದ ಜೊತೆ ಇಲ್ಲ ಮೊಸರು ಜೊತೆ ತಿನ್ಬೋದು. ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ದಿನಾಗಲೂ ಚಪಾತಿ ತಿಂದು ತಿಂದು ಬೇಜಾರಾಗಿದ್ದರೆ ಈ ಇಲ್ಲಿ ಲಟ್ಟಿಸ್ಕೊತಾ ಇದ್ದೀನಿ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು. ಇವತ್ತಿನ ವಿಡಿಯೋ ಯಾರಿಗಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಇವತ್ತಿನ ಒಂದು ಈ ಲಾಗಲ್ಲಿ ನಿಮ್ಗೇನು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮಗೆ ಇಷ್ಟ ಆಗಿದ್ದರೂ ಲೈಕ್ ಮಾಡಿ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ನನ್ನ ಪ್ರೊಡಕ್ಟಿವ್ ವ್ಲಾಗ್ ಮುಗಿಸ್ತಾ ಇನ್ನೊಂದು ಒಂದು ಲಾಗ್ ಜೊತೆ ಸಿಗ್ತೀನಿ ಅಂತ. Thanks for watching.